ಅವಾಂತರದಿಂದಾಗಿ ಕೊಳಚೆ ನೀರು ಸಪ್ಲೈ ಆಗ್ತಾ ಇದೆ. Ashwavega news ವರದಿಯ ಬೆನ್ನಲ್ಲಿ ಈ ಒಂದು ಸಮಸ್ಯೆಗೆ ಮುಕ್ತಿ ಕೂಡ ಸಿಕ್ಕಿದೆ. ಯಾವಾಗ ಈ ಒಂದು ಅವಾಂತರ ಆಗ್ತಾ ಇತ್ತು, ashwavega news ಈ ಒಂದು ಸಮಸ್ಯೆಯ ಬಗ್ಗೆ ವರದಿಯನ್ನ ಮಾಡಿದಾಗ ಮೈಸೂರಿನ ಸುಣ್ಣದ ಕೆರೆಯಲ್ಲಿ ನಡೀತಾ ಇದ್ದಂತಹ ಈ ಒಂದು ಘಟನೆ, ಶುದ್ಧ ನೀರು ಪೂರೈಕೆ ಕೊಳಚೆ ನೀರು ಆಗ್ತಾ ಇತ್ತು, ಜನರಿಗೆ ಅಲ್ಲಿ ಶುದ್ಧ ಕುಡಿಯೋ ನೀರು ಸಿಗ್ತಾ ಇರಲಿಲ್ಲ. 6 ತಿಂಗಳಿಂದ ಕೊಳಚೆ ನೀರಿನ ಮಧ್ಯೆ ಜನ ಓಡಾಡ್ತಾ ಇದ್ರು. Ashwavega news ವರದಿ ಬೆನ್ನಲ್ಲಿ ಮೈಸೂರು ಪಾಲಿಕೆ ಈ ಒಂದು ಅಲರ್ಟನ್ನು ತೆಗೆದುಕೊಂಡಿದೆ. ಕೊಳಚೆ ನೀರು ಹರಿಯದ ಹಾಗೆ ಕ್ರಮವನ್ನು ತೆಗೆದುಕೊಂಡಿದೆ. ಇದು ನಿಮ್ಮ ashwavega news ವರದಿಯ ಫಲಶ್ರುತಿ.
ಮೊದಲು ಒಂದು 5-6 ತಿಂಗಳಿಂದ ಇಲ್ಲಿ ಲೆಟ್ರಿನು ಬಾತ್ರೂಮ್ ಇದೆಲ್ಲ ಫುಲ್ಲು ಗಲೀಜಾಗ್ತಾ ಇದೆ. ಪಬ್ಲಿಕ್ಗಳಲ್ಲಿ ಮನೆಯೆಲ್ಲ ರೋಡ್ ಅದು ಕಲೆಕ್ಷನ್ ಇದರಿಂದ ನೀರು ಹೊರಗಡೆ ಬರ್ತಾ ಇದೆ. ಎಲ್ಲ ಹೋಗಿ ಎಲ್ಲ ಅಧಿಕಾರಿ ಎಲ್ಲ ಮಾತಾಡಿದ್ರು. ಆಮೇಲೆ ನಿಮ್ಮ ಚಾನಲ್ ಮಾತಾಡಿ ನಾವು ಆಗ ಎಲ್ಲ ಮಾತಿನ ಬಗ್ಗೆ ಎಲ್ಲ ಕೊಟ್ಟು ಮಾನ್ಯತೆ ಆವಾಗ ಬಂದು ಅಧಿಕಾರಿಗಳು ಬಂದು ನೋಡ್ಕೊಂಡೋಗಿ ಎಲ್ಲ ರೆಡಿ ಮಾಡಿದ್ದಾರೆ. ಈಗ ಮತ್ತು ಬೇರೆ ಏನು ಹೊಸ ಲೈನು ಪೈಪ್ ಹಾಕ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೊಂದು ರೆಡಿ ಆಗಬೇಕು. ಸ್ವಲ್ಪ ಅಧಿಕಾರಿಗಳು ಗಮನ ಕೊಟ್ಟು ಬಗ್ಗೆ ಮಾತಾಡಿದ್ರೆ ಯಾರಿಗೇನು ಒಂದು ಇದಾಗಿಲ್ಲ, ಎಲ್ಲರಿಗೂ ಕಾಯಿಲೆ ಕಸಾಲೆಗಳು. ಏಕೆಂದರೆ ಬೇರೆ ನೀರಾದ್ರೂ ಬಿಡು ಅಂತ ಹೇಳ್ಬೋದು, ಇದು ಫುಲ್ ಕಲೆಕ್ಷನ್ ನೀರು ಬರ್ತದೆ ನೋಡಿ. ಚಿಕ್ಕ ಮಕ್ಕಳೆಲ್ಲ ಇದ್ದಾರೆ, ವಯಸ್ಸು ನಾವು ನಮಗೆ ಒಂದು 10 ನಿಮಿಷ ಹುಷಾರಿಲ್ಲ ಇಲ್ಲಿ ಅವಾಗ ಗೊತ್ತೇ. ಆ ದಿನ ತುಂಬ ಪ್ರಾಬ್ಲಮ್ ಇದೆ. ನಿಮ್ಮ ಚಾನಲಿಂದ ನಿಮಗೆ ವರದಿ ನಾವು ತಿಳಿಸ್ತಾ ಇದ್ದೀವಿ, ಬಂದಿರೋ ನಿಮಗೂ ನಾವು ಕೃತಜ್ಞತೆ ತಿಳಿಸ್ತಾ ಇದ್ದೀವಿ. ನಿಮ್ಮ.
ಇಲ್ಲಿ UGD problem ಆಗಿ 6 ತಿಂಗಳಿಂದ ತುಂಬ ಸಮಸ್ಯೆಯನ್ನು ಅನುಭವಿಸಿದ್ದೀವಿ. ಈ ಅನುಭವಿಸೋಂಥ ಸಂದರ್ಭದಲ್ಲಿ ನಮಗೆ ಕನ್ನಡ ವೇದಿಕೆ ಸಂಘಟನೆ ಅಧ್ಯಕ್ಷರಾದ ಬಾಲಕೃಷ್ಣ ಅವ್ರು ಸಿಕ್ಕಿದ್ರು. ಅವ್ರಿಗೆ ನಾವು ಈ ವಿಷಯನ ತಿಳಿಸ್ತು, ನೋಡಿ ಯಾವ ಅಧಿಕಾರಿಗಳು ಈ ಥರ ಬಂದು ಕೆಲಸ ಮಾಡ್ತಾಯಿಲ್ಲ, MLA Srivatsa ಅವ್ರಿಗೆ ಹೇಳಿದ್ರು ಈ ಕಡೆ ಗಮನ ಹರಿಸ್ತಾ ಇಲ್ಲ ಅಂತ. ಆವಾಗ ನಮ್ಮ ಚಾನಲ್ ಅವರವರೇ ಇದು ಹೇಳ್ತೀನಿ ಅಂತ ಅಂದ್ಬಿಟ್ಟು ಬಂದು ಹೇಳಿದ್ರು. ಆವಾಗ ಅಶ್ವವೇಗ ಈ ಚಾನಲ್ ಅವ್ರು ಬಂದು ಇದನ್ನೆಲ್ಲ ನೋಡಿ ನ್ಯೂಸ್ ಮಾಡಿದಾಗ ಅಧಿಕಾರಿಗಳು ಕಣ್ ತೆರೀತು ಅಂತ ಕಾಣುತ್ತೆ. ಆವಾಗ ಬಂದು ಇಲ್ಲೆಲ್ಲನೂ ನೋಡಿ ಕೆಲಸ ಮಾಡಿದ್ದಾರೆ. ಆದರೆ ಇದು ಟೆಂಪ್ರವರಿ ಕೆಲಸ ಅಂತ ಅಧಿಕಾರಿಗಳು ಹೇಳ್ತಿದ್ದಾರೆ. ನೀವು ನಿಮ್ಮ ಚಾನಲ್ ಮುಖಾಂತರ ಇದನ್ನು ಪರ್ಮನೆಂಟ್ ಕೆಲಸ ಮಾಡಿಸ್ಕೊಡ್ಬೇಕು ಅಂತ ನಿಮ್ಮ ಚಾನಲ್ ಮುಖಾಂತರ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಮ್ಮ ಈ ಸಮಸ್ಯೆ ಬಗೆಹರಿಸೋದಕ್ಕೆ ಅಧಿಕಾರಿಗಳಾಗಲಿ, ನಿಮ್ಮ ಚಾನಲ್ನವರಾಗಲಿ, ಸಂಘಟನೆಯವರಾಗಲಿ ಸಾಕಷ್ಟು ಸಹಾಯ ಮಾಡಿದ್ದೀರಾ. ಇದಕ್ಕೆ ನಮ್ಮ ಮೊಹಲ್ಲಾ ನಿವಾಸಿಗಳಿಂದ ಕೃತಜ್ಞತೆಯನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ.